ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶ್ರೀ ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳು ಶ್ರೀ ಶ್ರೀ Shankaracharya ರ ಬಗ್ಗೆ ಒಂದು ಅತ್ಯಂತ ಅದ್ಭುತವಾದಂಥ ಚಿಂತನೆಯನ್ನು ಕೊಟ್ಟಿದ್ದಾರೆ. ಅಜ್ಞಾನಾಂತರ್ಗಹನ ಪತಿತಾನ್ ಆತ್ಮವಿದ್ಯೋಪದೇಶ್ಯೈ ಲೋಕಾನ್ ತ್ರಾತುಂ ಭವದವಶಿಕಾ ತಾಪಪಾಪಚ್ಯಮಾನಂ ಮುಕ್ತ್ವಾ ಮೌನಂ ವಟವಿಟಪಿನೋ ಮೂಲತೋ ನಿಷ್ಪತಂತಿ ಶಂಭೋರ್ಮೂರ್ತಿಶ್ಚರತಿ ಭುವನೇ Shankaracharya ರೂಪ ಅಂತ. ಅಂದರೆ ಈ ಲೋಕದಲ್ಲಿ ಅಜ್ಞಾನವೆಂಬ ಮಹಾರಣ್ಯದಲ್ಲಿ ದಿಕ್ಕು ಕಾಣದೆ ಅಲೆಯುತ್ತಿರುವಂಥವನಿಗೆ ಆತ್ಮವಿದ್ಯೆಯನ್ನು ಉಪದೇಶಿಸಿ ರಕ್ಷಣೆ ಮಾಡಬೇಕು, ಅವನ ಉದ್ಧರಿಸಬೇಕು ಅಂತ ಹೇಳಿ ಜಟಾಧರನಾದಂಥ ದಕ್ಷಿಣಾಮೂರ್ತಿಯು ವಟವೃಕ್ಷವನ್ನು ಬಿಟ್ಟು ಮೌನವನ್ನು ಮುರಿದು ಈ ಧರೆಯಲ್ಲಿ ಅವತಾರ ಮಾಡಿ ಭಾಷ್ಯಗಳನ್ನು ರಚನೆ ಮಾಡಿ ಆ ರಚನೆ ಮಾಡಿದಂಥ ಗ್ರಂಥಗಳನ್ನು ಅದರ ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆ ಮಾತನಾಡುತ್ತಾ ಸನಾತನ ಧರ್ಮವನ್ನು ಉದ್ಧರಿಸಬೇಕು, ಜೀವಿಗಳನ್ನು ಉದ್ಧರಿಸಬೇಕು ಅಂತ ಹೇಳಿ ಬಂದಂಥ ಮಹಾನ್ ಮನೀಷಿಯೇ ಸಾಕ್ಷಾತ್ ಕೈಲಾಸವಾಸಿಯಾದಂತಹ ದಕ್ಷಿಣಾಮೂರ್ತಿ ಶ್ರೀ ಶ್ರೀ Shankaracharya ರು ಅಂತ ಹೇಳ್ತಾ ಇದ್ದಾರೆ. ಶ್ರೀ ಶ್ರೀ Shankaracharya ರು ನಮಗೆ ಆರಾಧ್ಯ ಶಾರದೆಯನ್ನು ಕೊಟ್ಟಿದ್ದಾರೆ, ಹಾಗೆಯೇ ಉಪಾಸನಾ ಶಾರದೆಯನ್ನು ಕೊಟ್ಟಿದ್ದಾರೆ. ಆರಾಧ್ಯ ಶಾರದೆ ಅಂತಂದರೆ ಆ ಪರಬ್ರಹ್ಮ ವಸ್ತುವೇ ಒಂದು ಸಾಕಾರ ದಿವ್ಯ ಮಂಗಳ ವಿಗ್ರಹವಾಗಿ ಜನಸಾಮಾನ್ಯರಿಗೆಲ್ಲ ಅತ್ಯಂತ ಪ್ರಿಯವಾಗಿ ಪೂಜನೀಯವಾಗಿ ಆಚರಣೆ ಮಾಡಲಿಕ್ಕೆ ಬೇಕಾದ ಒಂದು ವಿಗ್ರಹ ವ್ಯವಸ್ಥೆ ಅಂತ ಹೇಳಿ ಇದು ಎಲ್ಲರಿಗೂ ಪ್ರಿಯವಾದದ್ದು. ಇನ್ನು ಉಪಾಸನಾ ಶಾರದೆ ಅಂತಂದರೆ ಆ ಪರಬ್ರಹ್ಮವನ್ನ ಹೊಂದಲಿಕ್ಕೆ ಬೇಕಾದಂತಹ ಜ್ಞಾನ ಸಾಧನಾ ಪಥ. ಇಂತಹ ಅದ್ಭುತವಾದ ಜ್ಞಾನವನ್ನ ಶ್ರೀ ಶ್ರೀ ಶಂಕರ ಭಗವತ್ಪಾದರು ನಮಗೆ ಮೂರು ರೀತಿಯಲ್ಲಿ ಅನುಗ್ರಹಿಸಿದ್ದಾರೆ. ಒಂದು ಭಾಷ್ಯ ಗ್ರಂಥ, ಎರಡನೆಯದ್ದು ಪ್ರಕರಣ ಗ್ರಂಥ, ಮೂರನೆಯದು ಸ್ತೋತ್ರವಾನ್ಮಯಗಳು ಅಂತ. ಇದರಲ್ಲಿ ಮೊದಲನೆಯದ್ದು ಭಾಷ್ಯ ಗ್ರಂಥ, ಅಂದರೆ ಪ್ರಸ್ಥಾನತ್ರಯ ಅಂತ. ಅದನ್ನೇ ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಅಂತ ಹೇಳಿ ಹೇಳುವಂಥದ್ದು. ಇದಕ್ಕೆ ಮೊಟ್ಟ ಮೊದಲು ವ್ಯಾಖ್ಯಾನವನ್ನು ಬರೆದವರೇ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅಂತ. ಆದರೆ ಈ ಮೂರೂ ವಾನ್ಮಯಗಳು ಅತ್ಯಂತ ಕ್ಲಿಷ್ಟಕರವಾದದ್ದು, ಮಹಾ ಕಠಿಣವಾಗಿ ಸಾಧನೆ ಮಾಡಿದರೆ ಮಾತ್ರ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗಬಹುದಾದಂಥ ಗಹನವಾದ ವೇದಾಂತದ ವಿಚಾರಗಳು.
ಇನ್ನು ಎರಡನೆಯದ್ದಾಗಿ ಪ್ರಕರಣ ಗ್ರಂಥಗಳು ಅಂತ. ಏಕಶ್ಲೋಕಿಯಿಂದ ಹಿಡಿದು ಸಹಸ್ರ ಶ್ಲೋಕಿಯ ತನಕ ಅತ್ಯಂತ ವಿಸ್ತಾರವಾದ ಗ್ರಂಥರಾಶಿಯನ್ನೇ ಪ್ರಕರಣ ಗ್ರಂಥಗಳು ಅಂತ ಕರೆದಿದ್ದಾರೆ. ಇದರಲ್ಲಿ ಕೆಲವೊಂದನ್ನು ಪ್ರಧಾನವಾಗಿ ನೋಡುವುದಾದರೆ ವಿವೇಕ ಚೂಡಾಮಣಿ, ಅಪರೋಕ್ಷಾನುಭೂತಿ, ಆತ್ಮಬೋಧ ಇವೇ ಮೊದಲಾದಂಥ ಮಹತ್ ಕೃತಿಗಳು. ಇದು ಸ್ವಲ್ಪ ಕಷ್ಟಪಟ್ಟು ತಿಳಿದುಕೊಳ್ಳಬಹುದು ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿ ಸ್ತೋತ್ರವಾನ್ಮಯಗಳು ಅಂತ. ಈ ಸ್ತೋತ್ರವಾನ್ಮಯಗಳಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಎಲ್ಲ ದೇವತೆಗಳನ್ನು ಕುರಿತು ಸ್ತೋತ್ರವನ್ನು ಮಾಡಿದ್ದಾರೆ. ಅಂದರೆ ಆಯಾ ದೇವತೆಗೆ ಸಂಬಂಧಪಟ್ಟಂತಹ ಉಪಾಸನಾ ಮಂತ್ರರಾಶಿಯನ್ನ, ಬೀಜಾಕ್ಷರಗಳನ್ನು ರಹಸ್ಯವಾಗಿ ಆ ಸ್ತೋತ್ರದಲ್ಲಿ ಅಡಕ ಮಾಡಿದ್ದಾರೆ ಅಂತ. ಏಕೆಂದರೆ ಅವರು ಮಹಾನ್ ಕವಿಗಳು, ಮಹಾತತ್ವಜ್ಞಾನಿಗಳಾದ್ದರಿಂದ ಮಂತ್ರಶಾಸ್ತ್ರದ ರಹಸ್ಯವನ್ನ, ಬೀಜಾಕ್ಷರಗಳ ರಹಸ್ಯವನ್ನ, ಅದನ್ನೆಲ್ಲವನ್ನ ಗುಪ್ತವಾಗಿ ಸ್ತೋತ್ರಗಳಲ್ಲಿ ಅಡಕ ಮಾಡಿ ಸಾಮಾನ್ಯರಾದವರೂ ಸಹ ಅದನ್ನು ಹೇಳಿ ಆಯಾ ದೇವತೆಗಳನ್ನು ಸ್ಪಂದಿಸಿ ಆಯಾ ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗಲಿ ಅನ್ನುವಂಥ ಮಹಾನ್ ದಯೆಯಿಂದ ಈ ಸ್ತೋತ್ರ ರಾಶಿಗಳನ್ನು ನಮಗೆ ದಯಪಾಲಿಸಿದ್ದಾರೆ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅಂತ. ಇಂತಹ ಈ ಸ್ತೋತ್ರವಾನ್ಮಯಗಳಲ್ಲಿ ಮಂತ್ರಯುಕ್ತವಾದ ಪದಪ್ರಯೋಗದಿಂದಲೂ ಶಬ್ದಶಕ್ತಿಯಿಂದ ಹಿಡಿದು ಲಯಬದ್ಧವಾದ ನಾದಶಕ್ತಿಗಳು, ಹಾಗೆ ಆ ಸ್ತೋತ್ರಗಳಲ್ಲಿ ಅವರು ಉಪಯೋಗಿಸಿರಬಹುದಾದಂಥ ಛಂದಸ್ಸುಗಳ ಗಮನದಲ್ಲಿಯೇ ಆಯಾ ದೇವತೆಯ ಮಂತ್ರ ಸಂಹಿತೆಯನ್ನ ಅಡಕ ಮಾಡಿಟ್ಟಿರ್ತಾರೆ ಅಂತ. ಹೀಗಾಗಿ ಅವರ ಅನೇಕ ರಚನೆಗಳು ಕನಕಧಾರಾ ಸ್ತೋತ್ರ, ಕಾಲಭೈರವಾಷ್ಟಕ, ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ, ಹೀಗೆ ಲೆಕ್ಕವಿಲ್ಲದಂಥ ಆ ಸ್ತೋತ್ರ ರಾಶಿಗಳು, ಅಷ್ಟಕಗಳು, ಇದೆಲ್ಲ ಆಯಾ ದೇವತಾ ಉಪಾಸನ ಸಂಬಂಧವಾದಂಥ ವಿಚಾರಧಾರೆಯನ್ನೇ ಹೇಳಿ ಆಯಾ ದೇವತೆಗಳನ್ನು ಸ್ಪಂದಿಸುವಂತೆ ಮಾಡುತ್ತೆ. ಆದ್ದರಿಂದ ಬ್ರಹ್ಮಜ್ಞಾನ ಸಂಬಂಧವಾದ ಪ್ರಸ್ಥಾನತ್ರಯಗಳು, ಪ್ರಕರಣ ಗ್ರಂಥಗಳು, ಉಪಾಸನಾ ಗ್ರಂಥಗಳಾದರೆ ಸ್ತೋತ್ರವಾನ್ಮಯಗಳು ನಮಗೆ ಚಿತ್ತಶುದ್ಧಿ ಮಾಡಿ ಕ್ರಮಮುಕ್ತಿಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳಿ. ಇಂತಹ ಉಪಾಸನಾ ಗ್ರಂಥಗಳಲ್ಲಿ ಅತ್ಯಂತ ಉತ್ಕೃಷ್ಟವೂ ಲೋಕಪ್ರಸಿದ್ಧವೂ ಆದಂಥ ಮಹಾನ್ ಉತ್ಗ್ರಂಥ ಸೌಂದರ್ಯಲಹರಿ ಅಂತ. ಆದರೆ ಈ ಸೌಂದರ್ಯಲಹರಿ ಎಂಬ ಉಪಾಸನಾ ಗ್ರಂಥದಲ್ಲಿಯೂ ಸಹ ಬ್ರಹ್ಮಜ್ಞಾನಕ್ಕೆ ಸಂಬಂಧವಾದ ಎಲ್ಲ ಚಿಂತನೆಗಳನ್ನು ಎಲ್ಲ ಶ್ಲೋಕದಲ್ಲೂ ಅಡಕ ಮಾಡಿಟ್ಟಿದ್ದಾರೆ ಅಂತ.
ಶ್ರೀ ಶ್ರೀ ಶಂಕರ ಭಗವತ್ಪಾದರು ದಶಮಹಾವಿದ್ಯೆಯನ್ನೂ ಸಹ ಅಧ್ಯಯನ ಮಾಡಿದ್ದವರು. ಈ ಎಲ್ಲ ದಶಮಹಾವಿದ್ಯೆಗಳಲ್ಲಿಯೂ ಸಹ ಬ್ರಹ್ಮತತ್ವವನ್ನೇ ಹೇಳಿದ್ದರೂ ಸಹ ಅದರಲ್ಲೂ ಮೂರನೆಯದ್ದಾದಂಥ ಶ್ರೀವಿದ್ಯೆಯನ್ನ ಅವರು ಸ್ವೀಕಾರ ಮಾಡ್ತಾರೆ. ಏಕೆಂದರೆ ಆ ಶ್ರೀವಿದ್ಯೆ ಅನ್ನುವಂಥದ್ದು ಸಾಕಾರ ನಿರಾಕಾರ ತತ್ವಕ್ಕೆ ಸಮನ್ವಯ ಮಾಡುವಂತಹ ದಕ್ಷಿಣಾಚಾರ, ಅಂದರೆ ಸಮಯಾಚಾರವೆನಿಸಿದಂಥದ್ದಾಗಿರುವುದರಿಂದಾಗಿ ಇಹದಲ್ಲಿ ಕ್ರಮವಾಗಿ ಶ್ರೀವಿದ್ಯಾ ಉಪಾಸನೆಯನ್ನು ಮಾಡಿ ಬ್ರಹ್ಮಜ್ಞಾನವನ್ನೂ ಹೊಂದಬಹುದಾದಂತಹ ಜೀವನ್ಮುಕ್ತ ಸ್ಥಿತಿಗೆ ನಮ್ಮನ್ನ ಈ ಶ್ರೀವಿದ್ಯೆ ಕರೆದುಕೊಂಡು ಹೋಗುತ್ತೆ ಅನ್ನುವುದನ್ನು ಅವರು ದರ್ಶನ ಮಾಡಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದಂತೆ ಈ ಶ್ರೀವಿದ್ಯಾ ಎನ್ನುವಂಥ ಉತ್ ಗ್ರಂಥವನ್ನ ಸ್ತೋತ್ರ ಗ್ರಂಥವಾಗಿ ಸೌಂದರ್ಯಲಹರಿ ಅನ್ನುವಂಥ ಹೆಸರಿನಿಂದ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಲೋಕಾರ್ಪಣೆಯನ್ನು ಮಾಡಿದರು. ಇಂತಹ ಶ್ರೀವಿದ್ಯೆಗೆ ಸಂಬಂಧವಾದಂತಹ ಎಲ್ಲ ಉಪಾಸನಾ ಕ್ರಮಗಳನ್ನು ತಾವು ಸ್ಥಾಪಿಸಿದ ಪೀಠಗಳಲ್ಲಿ ಶ್ರೀಚಕ್ರಾರ್ಚನೆ, ಶ್ರೀವಿದ್ಯಾ ಉಪಾಸನೆ ನಿರಂತರವಾಗಿ ನಡೆಯುವಂತೆ ಮಾರ್ಗದರ್ಶನವನ್ನೂ ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ರೀವಿದ್ಯೆ ಅನ್ನುವಂಥದ್ದು ಅತ್ಯಂತ ಕಠಿಣವಾಗಿ ಸಾಧನೆ ಮಾಡಬೇಕಾದಂಥ ಒಂದು ಪಥ. ಅದನ್ನು ಗುರುಮುಖತಃ ದೀಕ್ಷೆಯನ್ನು ತಗೊಂಡು ಸ್ವೀಕಾರ ಮಾಡಿ ಅವರು ಯಾವ ಮಾರ್ಗದರ್ಶನವೆಲ್ಲ ಹೇಳಿರ್ತಾರೋ ಅದರಂತೆಯೇ ನಡೆಯಬೇಕು ಅಂತ. ಇಂತಹ ಕಠಿಣವಾದಂತಹ ಸಾಧನೆಯನ್ನ, ಅದರಲ್ಲಿರುವ ಸಾರ ಸರ್ವಸ್ವವನ್ನ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಜನಸಾಮಾನ್ಯರಿಗೆ ಮುಟ್ಟಲಿ ಅನ್ನುವ ಕಾರಣದಿಂದಾಗಿ ಸೌಂದರ್ಯ ಲಹರಿಯಲ್ಲಿ ಆ ಎಲ್ಲ ಶ್ರೀವಿದ್ಯೆಯ ಸಾರವನ್ನ, ತತ್ವವನ್ನ ಅಡಕ ಮಾಡಿಟ್ಟಿದ್ದಾರೆ ಅಂತ. ಇನ್ನು ಭಗವತ್ಪಾದರು ಅನೇಕ ದೇವಿಯ ಬಗ್ಗೆ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರಾದರೂ ಸಹ ಅದರಲ್ಲಿ ಕಲಶಪ್ರಾಯವಾಗಿರುವಂಥದ್ದು ಶ್ರೀವಿದ್ಯಾ ಸ್ವರೂಪಿಣಿಯಾದ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯನ್ನ ಕುರಿತು ಮಾಡಿದಂತಹ ಸೌಂದರ್ಯಲಹರಿ. ಈಗಾಗಲೇ ಹೇಳಿದಂತೆ ಇದರಲ್ಲಿ ಶ್ರೀವಿದ್ಯಾ ರಹಸ್ಯಗಳನ್ನೆಲ್ಲ ಬೀಜಾಕ್ಷರ ಸಹಿತವಾಗಿ, ಮಂತ್ರ ರಹಸ್ಯ ಸಹಿತವಾಗಿ, ಅದರಲ್ಲಿ ತಂತ್ರ ರಹಸ್ಯವನ್ನೂ ಒಳಗೊಂಡಂತೆ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ ಅಂತ. ಈ ಶ್ಲೋಕಗಳು ನಾವು ಹೇಳುವುದರಿಂದ, ಕೇಳುವುದರಿಂದ ಧನ್ಯರಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಏಕೆಂದರೆ ಶ್ರೀವಿದ್ಯಾ ದೀಕ್ಷೆ ಸ್ವೀಕಾರ ಮಾಡಿ ಆ ಮಂತ್ರಗಳನ್ನು ಅನುಷ್ಠಾನ ಮಾಡುವಂಥದ್ದು ಈಗಾಗಲೇ ಹೇಳಿದಂತೆ ಅದು ಸುಲಭ ಸಾಧ್ಯವಲ್ಲ.
ಆದರೆ ಎಲ್ಲ ಶ್ರೀವಿದ್ಯಾ ರಹಸ್ಯಗಳನ್ನೊಳಗೊಂಡಂತಹ ಈ ಸೌಂದರ್ಯಲಹರಿಯನ್ನ ಶ್ರದ್ಧಾಭಕ್ತಿಗಳಿಂದ ಪಾರಾಯಣ ಮಾಡಿದರೆ, ಕೇಳಿದರೆ ಶ್ರೀವಿದ್ಯೆಯ ಉಪಾಸನಾ ಫಲವೇನಿದೆಯೋ ಅದು ನಮಗೆ ಲಭ್ಯವಾಗತ್ತೆ ಅಂತ. ಶ್ರೀ ಶ್ರೀ ಶಂಕರ ಭಗವತ್ಪಾದರು ತಮ್ಮ ಪರಮಗುರುಗಳಾದಂಥ ಶ್ರೀ ಶ್ರೀ ಗೌಡಪಾದ ಭಗವತ್ಪಾದರು ಅವರು ರಚನೆ ಮಾಡಿದಂಥ ಶುಭಗೋದಯಸ್ತವ ಅನ್ನುವಂಥ ಗ್ರಂಥದಲ್ಲಿ ಅವರು ಅತ್ಯಂತ ಕ್ಲಿಷ್ಟವಾದ ದೇವಿಗೆ ಸಂಬಂಧವಾದ ಶ್ರೀವಿದ್ಯಾ ಮರ್ಮಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ಹಾಗಾಗಿ ಆ ಶುಭಗೋದಯ ಸ್ತವವು ಯಾವ ಪದ್ಧತಿಯಲ್ಲಿ ರಚನೆ ಮಾಡಿದ್ದಾರೋ ಅದೇ ಪದ್ಧತಿಯಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ತಮ್ಮ ಗುರು ಪರಂಪರೆಯನ್ನೇ ಅನುಸರಣೆ ಮಾಡಿ ಈ ಶ್ರೀವಿದ್ಯಾ ಎಂಬ ಬ್ರಹ್ಮವಿದ್ಯೆಯ ಸಾರ ಸರ್ವಸ್ವವನ್ನ ಸೌಂದರ್ಯಲಹರಿ ಎನ್ನುವ ಸ್ತೋತ್ರದ ಮೂಲಕ ನಮಗೆ ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ಸೌಂದರ್ಯಲಹರಿಯ ರಚನೆಯ ಹಿನ್ನೆಲೆಯ ಒಂದು ಕಥೆಯನ್ನೇ ಹೇಳ್ತಾರೆ. ಶಂಕರ ಭಗವತ್ಪಾದರು ಇಡೀ ಭರತಖಂಡವನ್ನ ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡಿ ನಮ್ಮ ವೈದಿಕ ಧರ್ಮವನ್ನ ಮತ್ತೆ ಪುನಃಸ್ಥಾಪನೆ ಮಾಡಿದರು ಅವರ ಆ ಕಾಲದಲ್ಲಿ. ಹೀಗೆ ಸಂಚಾರವನ್ನು ಮಾಡುತ್ತಾ ಒಮ್ಮೆ ಕೇದಾರದಲ್ಲಿ ಅವರು ಧ್ಯಾನಮಗ್ನರಾಗಿ ಕೂತಿರ್ತಾರೆ. ತಮ್ಮ ಯೋಗ ಶಕ್ತಿಯಿಂದ ಅವರು ಕೈಲಾಸವನ್ನು ಸೇರಿದರು ಅಂತ ಒಂದು ಗ್ರಂಥ ಹೇಳುತ್ತೆ. ಮತ್ತೊಂದು ಗ್ರಂಥದಲ್ಲಿ ಅವರು ಧ್ಯಾನಸ್ಥರಾಗಿ ಕೂತಾಗ ಅವಧೂತರಾದ ಮಹಾಜ್ಞಾನದ ಸಾಕಾರ ಮೂರುತಿಯೇ ಆದಂಥ ಶ್ರೀ ದತ್ತಾತ್ರೇಯ ಮಹಾಸ್ವಾಮಿಗಳು ಅವರಿಗೆ ದರ್ಶನವನ್ನು ಕೊಟ್ಟು ಅನುಗ್ರಹ ಮಾಡಿ ಶಂಕರ ಭಗವತ್ಪಾದರನ್ನ ಕೈಲಾಸಕ್ಕೆ ಕರೆದುಕೊಂಡು ಹೋದರು ಅನ್ನುವಂಥ ಒಂದು ಚಿಂತನೆಯೂ ಇದೆ. ಹೇಗೂ ಇರಲಿ, ಅಂತೂ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಶಿವಪಾರ್ವತಿಯರನ್ನ ಕಂಡರು. ಮಹದಾನಂದವಾಯಿತು. ಸ್ತೋತ್ರ ಮಾಡಿದರು, ದಂಡಕಗಳನ್ನು ಹೇಳಿದರು, ನಮಸ್ಕಾರವನ್ನು ಸಲ್ಲಿಸ್ತಾರೆ. ಆಗ ಪರಮೇಶ್ವರನು ಸಂತೋಷದಿಂದ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೆ ಐದು ಸ್ಫಟಿಕ ಲಿಂಗಗಳನ್ನು ಕೊಟ್ಟನಂತೆ. ಕೊಟ್ಟು ಜಗನ್ಮಾತೆಯ ಕಡೆಗೆ ತಿರುಗಿ ಕೇಳ್ತಾನೆ, ನಾನು ಆತನಿಗೆ ಈ ಲಿಂಗವನ್ನು ಕೊಟ್ಟಿದ್ದೇನೆ, ನೀನು ಏನು ಕೊಡ್ತೀಯಾ ಅಂದಾಗ ಅಮ್ಮ ಹೇಳ್ತಾಳೆ, ನಾನು ಒಂದು ಮಹಾನ್ ಗ್ರಂಥವನ್ನು ಕೊಡ್ತೇನೆ ಅಂತ. ಆ ಗ್ರಂಥವೇ ಸೌಂದರ್ಯಲಹರಿ ಅಂತ ಹೇಳಿ ಶ್ರೀವಿದ್ಯಾ ಉಪಾಸಕರು ಹೇಳ್ತಾರೆ. ಈಗ ಗುರುಗಳು ಶಿವಪಾರ್ವತಿಯರಿಗೆ ನಮಿಸಿ ಆ ಸ್ಫಟಿಕಲಿಂಗವನ್ನು, ಆ ಉತ್ ಗ್ರಂಥವನ್ನ ಕೈನಲ್ಲಿ ಹಿಡಿದು ಹೊರಟರು.
ಸ್ವಲ್ಪ ದೂರ ಹೋದ ಮೇಲೆ ನಂದಿಕೇಶ್ವರ ಎದುರಾದ.
ಎದುರಾದ.
ನಂದಿಕೇಶ್ವರ ಸಾಮಾನ್ಯನಲ್ಲ.
ಅಲ್ಲ,
ನಂದಿಕೇಶ ಮಹಾಬಾಹಗ ಶಿವಧ್ಯಾನ ಪರಾಯಣ ಮಹಾದೇವಸ್ಯ ಪೂಜಾರ್ಥಂ ಅನುಜ್ಞಾಂ ದಾತುಮರ್ಹಸಿ ಅಂತ ಹೇಳ್ತಾರೆ.
ಆಗ ನಾರಾಯಣ ಪೂಜಾರ್ಥಂ ಹೇಳುತ್ತಾರೆ.
ಅವನ ಅನುಜ್ಞೆ ಇಲ್ಲದೆ ಶಿವಪಾರ್ವತಿಯರ ಕೃಪೆ ಸಾಧ್ಯವಾಗೋದಿಲ್ಲ.
ಕೃಪೆ
ಅಂತಹ ನಂದಿಕೇಶ್ವರ ಕೇಳಿದ, ಏನಪ್ಪ ಎಲ್ಲಿಂದ ಬರ್ತಾ ಇದೀಯ?
ಇದ ಇದೆಯಾ
ನಾನು ಶಿವಪಾರ್ವತಿಯರ ದರ್ಶನ ಮಾಡಿ ಇದೋ ಅವರು ಕೊಟ್ಟಂತ ಈ ಪ್ರಸಾದವನ್ನು ಹೊತ್ತು ಹೊರಟಿದ್ದೇನೆ.
ಇದ್ದೇನೆ.
ಏನ್ ಕೊಟ್ಟರು?
ಕೊಟ್ಟರು.
ಪರಮೇಶ್ವರ ನನಗೆ ಐದು ಸ್ಫಟಿಕಲಿಂಗವನ್ನು ಕೊಟ್ಟಿದ್ದಾನೆ.
ಇದ್ದಾನೆ.
ಸರಿ, ಸಂತೋಷ.
ಸಂತೋಷ.
ಅಮ್ಮ ಏನು ಕೊಟ್ಟಿದ್ದಾಳೆ?
ನಾಳೆ
ನನಗೆ ಈ ಗ್ರಂಥವನ್ನು ಕೊಟ್ಟಿದ್ದಾಳೆ.
ನಾಳೆ ಹೌದಾ
ಹೌದಾ, ಕೊಡು ನೋಡೋಣ ಅಂತ ಹೇಳಿ ಆ ಗ್ರಂಥವನ್ನು ನಂದಿಕೇಶ್ವರ ತೆಗೆದುಕೊಂಡು ಅದರಲ್ಲಿ ಇದ್ದಂತಹ ಒಟ್ಟು ನೂರು ಶ್ಲೋಕಗಳಲ್ಲಿ ಐವತ್ತೊಂದು ಶ್ಲೋಕಗಳನ್ನು ಹೊರತೆಗೆದು ಕೇವಲ ನಲವತ್ತೊಂಬತ್ತು ಶ್ಲೋಕಗಳನ್ನು ಒಳ್ಳಂತಹ ಗ್ರಂಥವನ್ನು ವಾಪಸ್ಸು ಕೊಟ್ಟ.
ಕೊಂಡು ಅಲ್ಲಿ ತೆಗೆದು ಕೊಟ್ಟ.
ಕೊಟ್ಟು ಸರಿ, ಇದನ್ನು ನೀನು ತಗೊಂಡು ಹೋಗು ಅಂತ ಹೇಳಿದ್ರಂತೆ.
ಹೇಳಿದರು.
ಯಾಕೆ ನಂದಿಕೇಶ್ವರ ಹೀಗೆ ಮಾಡಿದ ಅನ್ನುವುದಕ್ಕೆ ಹಿರಿಯರು ಹೀಗೆ ಹೇಳ್ತಾರೆ.
ಕೆ ಹಿರಿಯರು ತಾರೆ
ನಂದಿಕೇಶ್ವರ ಒಬ್ಬ ಮಹಾನ್ ಗುರು, ಆಚಾರ್ಯಮೂರ್ತಿ ಅಂತ.
ಗುರು ಅಂತ
ಆತ ಶಿವಜ್ಞಾನವನ್ನು ಜಗತ್ತಿನಲ್ಲಿ ವಿಸ್ತಾರ ಮಾಡಿದಂಥ ಆಚಾರ್ಯ.
ಆಚಾರ್ಯ ಮಾತ್ರವಲ್ಲ,
ಅಷ್ಟು ಮಾತ್ರವಲ್ಲ, ನಂದಿವಿದ್ಯಾ ಅಂತ ಅಮ್ಮನ ಶ್ರೀವಿದ್ಯಾ ಉಪಾಸಕರಲ್ಲಿ ಒಬ್ಬ ಈತನಾಗಿದ್ದಾನೆ, ಪ್ರಮುಖನಾಗಿದ್ದಾನೆ.
ಒಬ್ಬ ಇದ್ದಾನೆ.
ಹೀಗಾಗಿ ಶಿವನ ವಿದ್ಯೆಗಾಗಲಿ ಜಗನ್ಮಾತೆಯ ವಿದ್ಯೆಗಾಗಲಿ ಉಪಾಸನಾ ಕ್ರಮಗಳಿಗಾಗಲಿ ಆಚಾರ್ಯ ಮೂರ್ತಿಯಾಗಿದ್ದಾನೆ ನಂದಿಕೇಶ್ವರ.
ಆಗಲಿ ನಂದಿಕೇಶ್ವರ.
ಹೀಗಾಗಿ ಗುರುಸ್ವರೂಪನಾದಂತಹ ಈ ನಂದಿಯು ಅಮ್ಮ ಕೊಟ್ಟಂತಹ ಆ ಮಹಾವಿದ್ಯೆಯು ಜಗತ್ತಿನ ಜನರಿಗೆ ತಿಳಿಯಲು ಸಾಧ್ಯವಾಗೋದಿಲ್ಲ.
ಅಯ್ಯೋ ವಿದ್ಯೆಯು ತಿಳಿಯಲು
ಅಮ್ಮನೇನೋ ಮಹಾದಯೆಯಿಂದ ಕೊಟ್ಟುಬಿಟ್ಲು, ಆದರೆ ಲೋಕಕ್ಕೆ ಎಷ್ಟು ಅಗತ್ಯವೋ ಅಷ್ಟನ್ನು ಮಾತ್ರ ಕೊಟ್ಟರೆ ಸಾಕು ಅಂತ ಹೇಳಿ ನಂದಿಕೇಶ್ವರ ಮನನ ಮಾಡಿ ನಲವತ್ತೊಂಬತ್ತು ಶ್ಲೋಕಗಳನ್ನು ಕೊಟ್ಟ ಅನ್ನುವ ಕಥೆ.
ಬಿಟ್ಲು. ಕಥೆ
ಒಂದು ಉದಾಹರಣೆಯನ್ನು ತಾವು ಗಮನಿಸಿ.
ಗಮನಿಸಿ.
ಒಂದು ದೊಡ್ಡ ಜಲಾಶಯವಿದೆ ಅಂದರೆ ಅದಕ್ಕೆ ಒಂದು ಅಣೆಕಟ್ಟನ್ನು ಕಟ್ಟಿರ್ತಾರೆ.
ವಿಷಯವಿದೆ ಇರ್ತಾರೆ.
ಯಾವಾಗ ಎಷ್ಟು ನೀರಿನ ಅಗತ್ಯವಿದೆಯೋ ಅಷ್ಟನ್ನು ಮಾತ್ರ ಹರಿಸುವಂತೆ ಭಗವಂತನ ದಯೆ ಒಂದು ಮಹಾಪ್ರವಾಹ, ಅದು ಬ್ರಹ್ಮಜ್ಞಾನದ ಪ್ರವಾಹ.
ಅಯ್ಯೋ ಪ್ರವಾಹ ಪ್ರವಾಹ
ಆಚಾರ್ಯ ಮೂರುತಿಯಾದಂಥ ನಂದಿಕೇಶ್ವರ ಆ ಬ್ರಹ್ಮಜ್ಞಾನದ ದೊಡ್ಡ ಪ್ರವಾಹವನ್ನ ತಾನು ಅಣೆಕಟ್ಟಾಗಿ ನಿಂತು ಲೋಕದ ಜನಗಳು ಎಷ್ಟನ್ನ ಸ್ವೀಕರಿಸಲು ಅವರ ಬುದ್ಧಿ ಇದೆಯೋ, ಅವರು ಎಷ್ಟು ತಿಳಿದುಕೊಳ್ಳಲು ಸಾಧ್ಯವಿದೆಯೋ ಅಷ್ಟನ್ನು ಮಾತ್ರ ತಾನು ಜಗತ್ತಿಗೆ ಹರಿಸಿದರಂತೆ ಈ ಜ್ಞಾನ ಪ್ರವಾಹವನ್ನ ಅಂತ.
ಪ್ರವಾಹವನ್ನ ನಿಂತು ಯೋ ಯೋ
ಹಾಗಾಗಿ ನಂದಿಕೇಶ್ವರ ಐವತ್ತೊಂದು ಶ್ಲೋಕವನ್ನು ತೆಗೆದುಕೊಂಡು ನಲವತ್ತೊಂಬತ್ತು ಶ್ಲೋಕಗಳನ್ನು ಕೊಟ್ಟನಂತೆ, ಇದನ್ನು ನೀವು ತಗೊಂಡು ಹೋಗಿ ಅಂತ.
ಹಾಗಾಗಿ ಹೋಗಿ
ಆದರೆ ಶಂಕರರು ಒಂದೇ ಒಂದು ಮರುಪ್ರಶ್ನೆಯನ್ನು ಮಾಡಲಿಲ್ಲ.
ಮಾಡಲಿಲ್ಲ.
ಯಾಕೆ ಅಂತಂದರೆ ಈಗಾಗಲೇ ಹೇಳಿದಂತೆ ನಂದಿಕೇಶ್ವರ ಆಚಾರ್ಯ ಮೂರುತಿ.
ಯಾಕೆ
ಈಗೆಲ್ಲ ಏನು ನಡೆಯಿತೋ ಇದೆಲ್ಲ ಶಿವಪಾರ್ವತಿಯರ ಸಂಕಲ್ಪವೇ ಆಗಿರುತ್ತೆ ಅಂತ ಹೇಳಿ ಭಾವಿಸಿದರು.
ಭಾವಿಸಿದರು.
ನಮಸ್ಕಾರ ಮಾಡಿ ಮುಂದೆ ಹೋದರು.
ಮುಂದೆ ಹೋದರು.
ಮುಂದೆ ಹೋಗಿ ಮತ್ತೆ ಜಗನ್ಮಾತೆಯನ್ನ ಕುರಿತು ಪ್ರಾರ್ಥನೆ ಮಾಡಿದರು, ತಪಸ್ಸನ್ನು ಮಾಡಿದರು.
ಹೋಗಿ ಕುರಿತು ಮಾಡಿದರು.
ಆಗ ಜಗನ್ಮಾತೆ ಅವರಿಗೆ ದರ್ಶನ ಕೊಟ್ಟು ಹೇಳ್ತಾಳೆ, ಅಪ್ಪ, ನೀನು ನಿನಗೆ ಸಿಕ್ಕಿದಂಥ ಈಗ ಈ ನಲವತ್ತೊಂಬತ್ತು ಶ್ಲೋಕಗಳನ್ನಲ್ಲದೆ ಇನ್ನುಳಿದ ಐವತ್ತೊಂದು ಶ್ಲೋಕಗಳ ಸಾರವನ್ನ ನೀನೇ ರಚನೆ ಮಾಡು ಅಂತ ಹೇಳಿ ಅಮ್ಮ ಅನುಗ್ರಹ ಮಾಡ್ತಾಳೆ.
ಅಲ್ಲದೆ
ಹೀಗಾಗಿ ಅಮ್ಮನ ದಯೆಯಿಂದ ಶ್ರೀ ಶ್ರೀ ಶಂಕರ ಭಗವತ್ಪಾದರು ನಲವತ್ತೊಂಬತ್ತು ಶ್ಲೋಕದ ಜೊತೆಗೆ ಉಳಿದ ಐವತ್ತೊಂದು ಶ್ಲೋಕವನ್ನ ಆ ಜಗನ್ಮಾತೆಯ ಅನುಗ್ರಹದಿಂದ ತಾವು ರಚನೆ ಮಾಡಿದರು.
ಹಾಗಾಗಿ ಆದರೂ ಮಾಡಿದರು
ಹೀಗೆ ಸೌಂದರ್ಯ ಲಹರಿಯ ಗ್ರಂಥವು ಲಭ್ಯವಾಯಿತು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ.
ಹೇಳಿದ್ದಾರೆ.
ಹೀಗಾಗಿ ನಂದಿಕೇಶ್ವರನು ಯಾವ ಶ್ಲೋಕಗಳನ್ನು ಈ ನೂರರಿಂದ ತೆಗೆದನೋ ಅದು ನಮಗೆ ಗೊತ್ತಿಲ್ಲ.
ಹೀಗಾಗಿ ಈಶ್ವರನು ಏನೋ ಇಲ್ಲ, ಆದರೆ
ಆದರೆ ಜಗನ್ಮಾತೆಯು ನಮಗೆ ಯಾವುದು ಅವಶ್ಯಕತೆ ಇದೆಯೋ ಆ ಶ್ಲೋಕವನ್ನು ಶಂಕರ ಭಗವತ್ಪಾದರಿಂದ ರಚನೆ ಮಾಡಲಿಕ್ಕೆ ಪ್ರೇರಣೆ ಮಾಡಿದಳು.
ಇದೆಯೋ ವನ್ನ ಇದರಿಂದ ಮಾಡಿದಳು.
ಅಂತಹ ಪ್ರೇರಣೆಯನ್ನು ಹೊಂದಿದಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರು ನಮಗೆ ಈ ಸೌಂದರ್ಯಲಹರಿ ಅನ್ನುವಂಥ ಮಹಾನ್ ಗ್ರಂಥವನ್ನು, ಬ್ರಹ್ಮಜ್ಞಾನದ ಗ್ರಂಥವನ್ನು, ಯೋಗ ಮಾರ್ಗವನ್ನು, ಮಂತ್ರ ರಹಸ್ಯವನ್ನ, ತಂತ್ರ ರಹಸ್ಯವನ್ನ, ಶ್ರೀಚಕ್ರದ ಎಲ್ಲ ವಿಧವಾದಂಥ ಚಿಂತನೆಗಳನ್ನು ಒಳಗೊಂಡ ಅಮ್ಮನ ಅದ್ಭುತವಾದ ದಿವ್ಯ ಮಂಗಳ ವಿಗ್ರಹವನ್ನು ವರ್ಣನೆ ಮಾಡಬಹುದಾದಂಥ ಈ ಸ್ತೋತ್ರವಾನ್ಮಯವನ್ನು ಜಗತ್ತಿಗೆ ಅರ್ಪಣೆಯನ್ನು ಮಾಡಿದ್ದಾರೆ.
ಆದರೂ ನಮಗೆ ವನ್ನ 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 ಒಳಗೊಂಡ ಇದ್ದಾರೆ.
ಆತ್ಮೀಯರೇ, ಇಷ್ಟು ಪೀಠಿಕೆಯೊಂದಿಗೆ ನಾವು ಮುಂದಿನ ಉಪನ್ಯಾಸದಲ್ಲಿ ಸೌಂದರ್ಯಲಹರಿ ಎಂದರೆ ಏನು ಅನ್ನುವುದನ್ನು ಅರ್ಥ ಮಾಡಿಕೊಂಡು ಮೊದಲನೆಯ ಶ್ಲೋಕವನ್ನು ಆರಂಭವನ್ನು ಮಾಡೋಣ.
ಒಂದಿಗೆ ಅಲ್ಲಿ ಏನು ಮಾಡಿಕೊಂಡು ಮಾಡೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.